Guarantee guarantee guarantee. ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತಿಕ್. ಚಾಂಪಿಯನ್ಸ್ ಟ್ರೋಫಿ ಅಂದ್ರೆ ವಿರಾಟ್ ಕೊಹ್ಲಿಗೆ ಇಷ್ಟವಂತೆ. ಚಾಂಪಿಯನ್ಸ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಆಟದ ಬಗ್ಗೆ virat kohli ಒಂದಷ್ಟು ಮಾತನಾಡಿದ್ರು. ಟ್ರೋಫಿ ಬಗ್ಗೆ ಕೊಹ್ಲಿ ಹಾಡಿ ಹೊಗಳಿದ್ದಾರೆ. ಹಾಗಾದ್ರೆ ಟೂರ್ನಿ ಬಗ್ಗೆ ಕಿಂಗ್ ಹೇಳಿದ್ದೇನು ಅಂತೀರಾ? ಈ ಸ್ಟೋರಿ ನೋಡಿ.
ಭಾರತ ತಂಡದ ಸ್ಟಾರ್ ಬ್ಯಾಟರ್ virat kohli ಬಾಂಗ್ಲಾದೇಶ ವಿರುದ್ಧದ ಪಂದ್ಯಕ್ಕೂ ಮುನ್ನ ಚಾಂಪಿಯನ್ಸ್ ಟ್ರೋಫಿ ಇಷ್ಟವಾಗೋಕೆ ಕಾರಣವನ್ನ ಹೇಳಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಆಟದ ಬಗ್ಗೆ virat kohli ಒಂದಷ್ಟು ಮಾತನಾಡಿದ್ದಾರೆ. ಸ್ಟಾರ್ ಸ್ಪೋರ್ಟ್ಸ್ ಜೊತೆ ಮಾತನಾಡ್ತಾ virat kohli ಚಾಂಪಿಯನ್ಸ್ ಟ್ರೋಫಿ ಅಂದ್ರೆ ನನಗೆ ತುಂಬಾನೇ ಇಷ್ಟ. ಯಾಕಂದ್ರೆ ಟಾಪ್ ಎಂಟು ತಂಡಗಳು ಮಾತ್ರ ಆಡೋಕೆ ಸಾಧ್ಯ. ಟೂರ್ನಿ ತುಂಬಾ ದಿನಗಳ ನಂತರ ನಡೀತಿದೆ. ನನಗೆ ಈ ಟೂರ್ನಿ ಅಂದ್ರೆ ತುಂಬಾನೇ ಇಷ್ಟ. ಟಾಪ್ ಎಂಟರ ಒಳಗೆ ಇದ್ರೆ ಮಾತ್ರ ಆಡೋಕೆ ಸಿಗುತ್ತೆ, ಅದಕ್ಕೆ ಕಾಂಪಿಟೇಷನ್ ಚೆನ್ನಾಗಿರುತ್ತೆ ಅಂತ ಕೊಹ್ಲಿ ಹೇಳಿದ್ದಾರೆ. ಕೊಹ್ಲಿ ಚಾಂಪಿಯನ್ಸ್ ಟ್ರೋಫಿನ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಜೊತೆ ಹೋಲಿಸಿದ್ದಾರೆ. ಮೊದಲ ಮ್ಯಾಚಿಂದಾನೇ ಪ್ರೆಷರ್ ಇರುತ್ತೆ, ಅದಕ್ಕೆ ನನಗೆ ತುಂಬಾ ಇಷ್ಟ ಇದು. ಏಕದಿನ ಮಾದರಿಯಲ್ಲಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ ತರ ಪ್ರೆಷರ್ ಇರುತ್ತೆ. ಅಲ್ಲಿ ಮೂರ್ನಾಲ್ಕು ಮ್ಯಾಚ್ ಇರುತ್ತೆ. ಚೆನ್ನಾಗಿ ಆಡಲಿಲ್ಲ ಅಂದ್ರೆ ಪ್ರೆಷರ್ ಜಾಸ್ತಿಯಾಗುತ್ತೆ. ಮೊದಲ ಮ್ಯಾಚಿಂದಾನೇ ಪ್ರೆಷರ್ ಇರುತ್ತೆ, ಅದಕ್ಕೆ ನನಗೆ ತುಂಬಾ ಇಷ್ಟ ಅಂತ ಕೊಹ್ಲಿ ಹೇಳಿದ್ದಾರೆ. virat kohli ಎರಡ್ ಸಾವಿರದ ಒಂಬತ್ತರಲ್ಲಿ ಚಾಂಪಿಯನ್ಸ್ ಟ್ರೋಫಿಗೆ ಎಂಟ್ರಿ ಕೊಟ್ಟಿದ್ರು. ಎರಡ್ ಸಾವಿರದ ಹದಿಮೂರು ಮತ್ತು ಎರಡ್ ಸಾವಿರದ ಹದಿನೇಳರಲ್ಲಿ ಆಡಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಧೋನಿ ನಾಯಕತ್ವದಲ್ಲಿ ಟ್ರೋಫಿ ಗೆಲ್ಲೋಕೆ ಸಹಾಯ ಮಾಡಿದ್ರು. ಎರಡ್ ಸಾವಿರದ ಹದಿನೇಳರಲ್ಲಿ ಫೈನಲ್ಗೆ ತಲುಪಿದ್ರು. virat kohli ಚಾಂಪಿಯನ್ಸ್ ಟ್ರೋಫಿಯಲ್ಲೇ ಹೆಚ್ಚು ರನ್ ಗಳಿಸುವುದರಲ್ಲಿ ಒಬ್ಬರು. ಹನ್ನೊಂದು ಮ್ಯಾಚಲ್ಲಿ ಐನೂರ ಇಪ್ಪತ್ತೊಂಬತ್ತು ರನ್ ಗಳಿಸಿದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಬಾಂಗ್ಲಾದೇಶ್ ವಿರುದ್ಧ ತೊಂಬತ್ತಾರು ರನ್ ಗಳಿಸಿದ್ರು. virat kohli ಇತ್ತೀಚೆಗಷ್ಟೇ ಇಂಗ್ಲೆಂಡ್ ವಿರುದ್ಧದ ಏಕದಿನ ಸರಣಿಯಲ್ಲಿ ಅರ್ಧ ಶತಕವನ್ನ ಗಳಿಸಿದ್ರು. ಒಡಿಐ ಫಾರ್ಮೆಟಲ್ಲಿ ಹದಿಮೂರು ಸಾವಿರದ ಒಂಬೈನೂರ ಅರವತ್ಮೂರು ರನ್ ಗಳಿಸಿದ್ದಾರೆ. ಕ್ಯಾಚ್ ಡ್ರಾಪ್ನಿಂದ ಸಿಕ್ಕ ಜೀವದಾನವನ್ನ ಸರಿಯಾಗಿ ಬಳಸಿಕೊಂಡ ಕೆಎಲ್ ರಾಹುಲ್ ನಲವತ್ತೊಂದು ರನ್ಗಳ ಕಾಣಿಕೆ ನೀಡಿದರು. ಭಾರತದ ಗೆಲುವಿಗೆ ಇನ್ನು ಮೂರು ರನ್ ಬೇಕಿದ್ದಾಗ ಬಾಂಗ್ಲಾ ಬೌಲರ್ ಹಾಕಿದ ಬೌಲ್ಗೆ ಲೆಗ್ ಸೈಡ್ ಬಿಗ್ ಶಾಟ್ ಹೊಡೆದರು. ನಲವತ್ತಾರು ಪಾಯಿಂಟ್ ಮೂರನೇ ಎಸೆತವನ್ನ ರಾಹುಲ್ ಸಿಕ್ಸರ್ ಸಿಡಿಸುವ ಮೂಲಕ ಟೀಂ ಇಂಡಿಯಾವನ್ನ ದಡ ಸೇರಿಸಿದರು. ದುಬೈನಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯ ಎರಡನೇ ಪಂದ್ಯದಲ್ಲಿ ಬಾಂಗ್ಲಾದೇಶದ ವಿರುದ್ಧ ಟೀಂ ಇಂಡಿಯಾ ಗೆದ್ದು ಬೀಗಿದೆ. ಇನ್ನು ಮೂರು ಓವರ್ ಮೂರು ಬಾಲ್ ಬಾಕಿ ಇರುವಂತೆಯೇ ಟೀಂ ಇಂಡಿಯಾ ನಾಲ್ಕು ವಿಕೆಟ್ ನಷ್ಟಕ್ಕೆ ಇನ್ನೂರ ಮೂವತ್ತೊಂದು ರನ್ ಕಲೆ ಹಾಕಿ ಗೆಲುವನ್ನ ಸಾಧಿಸಿದೆ. ಬಾಂಗ್ಲಾದೇಶ್ ನೀಡಿದ ಸಾಧಾರಣ ರನ್ಗಳ ಗುರಿ ಬೆನ್ನತ್ತಿದ್ದ ಟೀಂ ಇಂಡಿಯಾ ಪರ ಕ್ಯಾಪ್ಟನ್ rohit sharma ಮತ್ತು ಶುಭ್ಮನ್ ಗಿಲ್ ಅಬ್ಬರಿಸಿ ಬೊಬ್ಬಿರಿದ್ರು. rohit sharma ಮೂರು ಬೌಂಡ್ರಿ ಸಮೇತ ನಲವತ್ತೊಂದು ರನ್ ಬಾರಿಸಿ ಉತ್ತಮ ಇನ್ನಿಂಗ್ಸ್ ಕಟ್ಟಿದ್ರು. ಇನ್ನು ರೋಹಿತ್ ಶರ್ಮಾಗೆ ಸಾಥ್ ನೀಡಿದ ಶುಭ್ಮನ್ ಗಿಲ್ ಅಮೋಘ ಶತಕವನ್ನ ಸಿಡಿಸಿ ಕೊನೆಯವರೆಗೂ ಕ್ರೀಸ್ನಲ್ಲೇ ನಿಂತು ಆಡಿದ ಗಿಲ್ ಎದುರಾಳಿಗಳನ್ನು ಕಾಡಿದ್ರು. ನೂರ ಇಪ್ಪತ್ತೊಂಬತ್ತು ಬಾಲ್ನಲ್ಲಿ ಎರಡು ಸಿಕ್ಸರ್, ಒಂಬತ್ತು ಫೋರ್ ಸಮೇತ ನೂರ ಒಂದು ರನ್ ಚಚ್ಚಿದ್ರು. ಇನ್ನ virat kohli ಇಪ್ಪತ್ತೆರಡು ರನ್ ಬಾರಿಸಿದ್ರೆ ಶ್ರೇಯಸ್ ಅಯ್ಯರ್ ಹದಿನೈದು, ಅಕ್ಷರ್ ಪಟೇಲ್ ಎಂಟು ರನ್ ಬಾರಿಸಿದ್ರು. ಗಿಲ್ ಜೊತೆಗೆ ನಿಂತು ಆಡಿದ ಕನ್ನಡಿಗ ಕೆಎಲ್ ರಾಹುಲ್ ಎರಡು ಸಿಕ್ಸರ್, ಒಂದು ಫೋರ್ ಸಮೇತ ನಲವತ್ತೊಂದು ರನ್ ಸಿಡಿಸಿದ್ರು. ಈ ಮೂಲಕ ಭಾರತ ತಂಡವನ್ನು ಗೆಲ್ಲಿಸಿದ್ರು.
ಒಟ್ಟಿನಲ್ಲಿ ಈ ಹಿಂದೆ ಧೋನಿ ನಾಯಕತ್ವದಲ್ಲಿ ಟ್ರೋಫಿ ಗೆಲ್ಲೋಕೆ ಸಹಾಯ ಮಾಡಿದ್ದ ಕಿಂಗ್ ಕೊಹ್ಲಿ ಚಾಂಪಿಯನ್ಸ್ ಟ್ರೋಫಿಯ ಪ್ರೆಷರ್ ಬಗ್ಗೆ ಮಾತನಾಡಿದ್ದಾರೆ. ನಂತರ I like challenges ಎಂದಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.